Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಳು ನನ್ನ ಮಗಳು ಸ್ಫಟಿಕ. ಅವಳನ್ನು ಒಂದು ವಾರಕ್ಕೊಂದ್ಸಲ ನೋಡ್ತೀನಿ. ತುಂಬ ಬೇಜಾರಾಗುತ್ತೆ ಆ್ಯಂಡ್ ಕಷ್ಟ ಕೂಡ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಬಂದಾಗ ದೂರ ಇರಬೇಕಾಗತ್ತೆ. ನನ್ನ ಮಗಳನ್ನ ನಮ್ಮ ಅಪ್ಪ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಹಾಗೆ ನಾನು ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ನೋ ಇಲ್ವೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅದ್ರ ಸೊ ಆದ್ದರಿಂದ ಅವಳು ನನ್ನ ಬಿಟ್ಟು ಇರ್ತಾಯಿದ್ದಾಳೆ. ಹಾಗೆ ನಾನು ಯಾವ ಜನ್ಮದಲ್ಲಿ ಮಾಡಿರೋ ಪುಣ್ಯನೋ ಏನೋ ಗೊತ್ತಿಲ್ಲ, ನನಗೆ ತುಂಬ ಒಳ್ಳೆಯ ಅಪ್ಪ ಅಮ್ಮ ಸಿಕ್ಕಿದ್ದಾರೆ. ನನ್ನ ಕಷ್ಟದಲ್ಲಿ ಅವರು ನನ್ನ ಜೊತೆ ಇದ್ದಾರೆ. ಮುಂದೆ ಮನುಷ್ಯ ಜನ್ಮ ಅಂತ ಇದ್ದರೆ ಇವರೇ ನನ್ನ ಅಪ್ಪ ಅಮ್ಮ ಆಗಲಿ ಅಂದ್ಕೊತೀನಿ. ಹಾಗೆ ನಮ್ಮ ಅಪ್ಪ ಅಮ್ಮ ನನ್ನ ಮಗಳು ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾರೋ ಅಷ್ಟೇ ಪ್ರೀತಿ ನನ್ನ ದೊಡ್ಡಪ್ಪ ದೊಡ್ಡಮ್ಮ ಕೂಡ ತೋರಿಸ್ತಾರೆ. ಅದು ನನ್ನ ಪುಣ್ಯನೇ ಅಂತ ಹೇಳ್ಬೋದು. ನಾನು ನನ್ನ ಮಗಳನ್ನ ವಾರಕ್ಕೊಂದ್ಸಲ ನೋಡ್ತೀನಿ, ಬಟ್ ನನ್ನ ಹಸ್ಬೆಂಡ್ ಮೂರು ತಿಂಗಳಿಗೆ ಒಂದು ಸಲ ನಮ್ಮನ್ನು ನೋಡ್ತಾರೆ. ಅವ್ರಿಗೆ ತುಂಬ ನಮ್ಮನ್ನ ಮಿಸ್ ಮಾಡ್ಕೊತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ದೂರ ಇದ್ಕೊಂಡೇ ಖುಷಿಯಾಗಿದ್ದೀವಿ. ನಮ್ಮಪ್ಪ ಅಮ್ಮನ ಜೊತೆ ಅವಳು ಆಡ್ಕೊಂಡಿರೋದು, ಅವಳು ನಾನಿಲ್ಲ ಅಂದರೂ ನಮ್ಮಪ್ಪ ಅಮ್ಮನ ಜೊತೆ ಆರಾಮಾಗಿ ಇರ್ತಾಳೆ. ವೀಕ್ಲಿ ಒನ್ಸ್ ಬರಬೇಕಾದ್ರೆ ನನಗೆ ಬೇಜಾರಾಗುತ್ತೆ ಮತ್ತೆ ರಿಟರ್ನ್ ಬರಬೇಕಾದ್ರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವರಿಬ್ಬರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅವಳಿಗೆ ಆ ಥರ ಏನೂ ಯೋಚನೆ ಇಲ್ಲ, ನಮ್ಮಮ್ಮನ ಬಿಟ್ಟಿರ್ತೀನಿ ಆ ಥರ ಏನು ಅವಳು ಯೋಚನೆ ಮಾಡ್ತಾಯಿಲ್ಲ, ಆರಾಮಾಗೇ ಇದ್ದಾಳೆ. ನಮ್ಮಮ್ಮನ ತುಂಬ ಹಚ್ಕೊಂಡಿದ್ದಾಳೆ, ಹಾಗೆ ನಮ್ಮಪ್ಪನ ಕೂಡ ತುಂಬ ಹಚ್ಕೊಂಡಿದ್ದಾಳೆ. ನಮ್ಮ ಅಪ್ಪಾಜಿ ಅಮ್ಮ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ತುಂಬ ಕೇರ್ ಮಾಡ್ತಾರೆ ಅವಳ ಮೇಲೆ. ಸೊ ಆದ್ದರಿಂದ ನಮ್ಮ ನನ್ನ ಮತ್ತು ನನ್ನ ಹಸ್ಬೆಂಡ್ ಪ್ರೀತಿ ಅವಳಿಗೆ ಬೇಕು ಅಂತೇನು ಅನಿಸ್ತಾ ಇಲ್ಲ. ಅನಿಸುತ್ತೆ ಮುಂದೆ ಒಂದು ಸ್ವಲ್ಪ ದೊಡ್ಡಾದ್ಮೇಲೆ ಅನಿಸುತ್ತೆ ಅನಿಸುತ್ತೆ. ಯಾಕಂದರೆ ಅಪ್ಪ ಅಮ್ಮ ಅಂತ ಯಾವತ್ತೂ ಎಲ್ಲ ಮಕ್ಳಿಗೂ ಇದ್ದೇ ಇರುತ್ತಲ್ವ, ಹಾಗೆ ನನ್ನ ಮಗಳಿಗೂ ಇರುತ್ತೆ. ಬಟ್ ಇವಾಗ ಚಿಕ್ಕಕ್ಕಿದ್ದಾಳೆ, ಹಾಗಾಗಿ ಅವಳಿಗೇನು ಗೊತ್ತಾಗ್ತಾ ಇಲ್ಲ. ನೋಡೋಣ ಏನು ಮಾಡ್ತಾಳೆ ಅಂತ. ಬಟ್ ಆರಾಮಾಗಿ ಆಟಾಡ್ಕೊಂಡಿದ್ದಾಳೆ, ಅವಳು ಹೆಲ್ದಿಯಾಗಿದ್ದರೆ ಸಾಕು ಆಟಾಡ್ಕೊಂಡು. ಇನ್ನು ನಮ್ಮ ಇದೇನಂತ ಹೇಳಿದ್ರೆ ಅಣಬೆ. ಇದು ನಮ್ಮ Malenadu ಸ್ಪೆಷಲು. ಇದನ್ನ ಕ್ಲೀನ್ ಮಾಡ್ತಾಯಿದ್ರು ನಮ್ಮಮ್ಮ. ನೀವು ನೋಡಿದರೆ ವೀಡಿಯೋದಲ್ಲಿ ನಮ್ಮಮ್ಮ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡಿದ್ರು. ಯಾಕಂದರೆ ಇದು ನಂಗೆ ತುಂಬ ಇಷ್ಟ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಏನಂದರೆ ಇದನ್ನು ಬಾಣಂತಿಯರು ಮತ್ತು ಪ್ರೆಗ್ನೆಂಟ್ ಇರೋರು ತಿನ್ನಬಾರ್ದು, ತುಂಬ ನಂಜು. ಸೊ ಆದ್ದರಿಂದ ಪ್ರೆಗ್ನೆಂಟ್ ವುಮೆನು ಮತ್ತು ಬಾಣಂತಿಯರು ಇದನ್ನು ತಿನ್ನಲೇಬಾರ್ದು. ನಾನು ಕೂಡ ತಿಂದಿರಲಿಲ್ಲ, ನನ್ನ ಪ್ರೆಗ್ನೆನ್ಸಿಲಿ ಕೂಡ ನಾನು ತಿಂದಿರಲಿಲ್ಲ. ನಾನು ಪ್ರೆಗ್ನೆನ್ಸಿಲಿ ಬ್ಯಾಂಗ್ಳೂರಲ್ಲೇ ಇದ್ದೆ, ಆದರೂ ನಾನು ಇಲ್ಲಿದ್ದಿದ್ದರೂ ತಿನ್ನೋಕೆ ಬಿಡ್ತಾಯಿರಲಿಲ್ಲ ನಮ್ಮಮ್ಮ. ಸೊ ನಾನು ತಿಂದಿಲ್ಲ. ನೋಡಿ ನಮ್ಮಮ್ಮ ಮತ್ತು ನನ್ನ ಮಗಳು ಹೇಗೆ ಅಣಬೆನ ಬಿಡಿಸ್ತಾ ಕೂತ್ಕೊಂಡಿದ್ದಾರೆ. ಇದಕ್ಕೆ ಹೆಗ್ಗಲಳ್ಬಿ ಅಂತೀವಿ ನಾವು. ನಾವು ಅಣಬೆ ಗಿಣಬೆ ಅಂತೆಲ್ಲ ಏನು ಹೇಳಲ್ಲ, ಹೆಗ್ಗಲಳ್ಬಿ ಅಂತೀವಿ. ನಾವು ಮಲೆನಾಡಲ್ಲಿ ಹೆಂಗೆ ಮಾತಾಡ್ತೀವಿ ಅದೇ ಥರ ಮಾತಾಡಬೇಕಲ್ವ. ನಾನು ಅಣಬೆ ಅಂತ ಏನು ಹೇಳಲ್ಲ, ಯಾರಿಗೂ ಗೊತ್ತಾಗಲ್ಲ ಅಲ್ಲ ಅಂತ ನಾನು ಹೇಳ್ತಾ ಇರೋದು. ನಾವು ಅದಕ್ಕೆ ಹೆಗ್ಗಲಳ್ಬಿ ಅಂತಲೇ ಹೇಳೋದು. ತುಂಬ ಟೇಸ್ಟಿಯಾಗಿರುತ್ತೆ.
ಹೊರಗಡೆ ಸೈಡ್ ತೊಗೊಳೋದು ಅದೇನು ರುಚಿ ಇರಲ್ಲ, ಬಟ್ ಇದು ತುಂಬ ರುಚಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಇದನ್ನ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ. ನನ್ನ ಮಗಳಿಗೆ ತಿನ್ನಿಸಿಲ್ಲ ಇಲ್ಲಿ ತನಕ. ತಿನ್ನಿಸ್ರೆ ತಿಂತಾಳೆ, ಬಟ್ ನಾವೇ ಬೇಡ ಅಂತ ಹಾಗೆ ನನ್ನ ಮಗಳಿಗೆ ಏನಾದರೂ ಮತ್ತೆ ಪ್ರಾಬ್ಲಮ್ ಆದರೆ, ನಂಜು ಆ ಥರ ಏನಾದರೂ ಆಗಿಬಿಟ್ರೆ ಅಂತ ಭಯಕ್ಕೆ ನಾವು ತಿನ್ನಿಸ್ತಾ ಇಲ್ಲ. ಬಟ್ ತಿನ್ನಿಸ್ಬೋದೇನೋ ನನಗೆ ಗೊತ್ತಿಲ್ಲ, ನಾವು ತಿನ್ನಿಸಿಲ್ಲ. ನನ್ನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.